Hi, welcome back to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನಿವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ಕುರಿ ಸಾಕಾಣಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬರೀ ಮೂರು ಸಾವಿರ ಕೊಟ್ಟು ನಾವು ಹತ್ತು ಕುರಿ ತಗೊಬಂದರೆ ಅದು ಇನ್ನು ಎಂಟು ತಿಂಗಳು ಬಿಟ್ಟರೆ ಅದು ಒಂದು ಲಕ್ಷ ನಮಗೆ ಆದಾಯನ ಮಾಡಿಕೊಡುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ಪಾರ್ಟ್ ವೈಸ್ ನಾನು ವಿಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇರುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹೌದು, ನಾವೀಗ ಮೂರು ಮೂರು ಸಾವಿರ ಕೊಟ್ಟು ಹತ್ತು ಕುರಿನ ತರ್ತೀವಿ ಅಂದರೆ, ಚಿಕ್ಕ ಮರಿಗಳನ್ನ ತರ್ತೀವಿ ಅಂದರೆ, ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಯಾವ ರೀತಿ ಬೆಳೆಸಬೇಕು, ಅವಕ್ಕೆ ಯಾವ ರೀತಿ ಮೇವು ಕೊಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ. ನಮಗೆ ಗೊತ್ತಿದ್ದರೆ ಸಾಕು, ಅದನ್ನು ಎಂಟರಿಂದ ಒಂಬತ್ತು ತಿಂಗಳೊಳಗಡೆ ನಮಗೆ ಅದು ಒಂದು ಲಕ್ಷ ಆದಾಯನ ಮಾಡಿಕೊಡುತ್ತೆ. ನಾವು ಮೂರು ಸಾವಿರ ಕೊಟ್ಟು ತಂದಿರೋದು ಒಂದೊಂದು ಮರಿ ಹತ್ತು ಹತ್ತು ಸಾವಿರ ಅಂದ್ರೂ ಅಲ್ಲಿಗೆ ಹತ್ತು ಮರಿ ಒಂದು ಲಕ್ಷ ನಮಗೆ ಆದಾಯನ ತಂದುಕೊಡುತ್ತೆ. ನಾವು ಹೇಗಪ್ಪ ಸಾಕಾಣಿಕೆ ಮಾಡಬೇಕು ಎಲ್ಲನೂ ನಾನು ಪಾರ್ಟ್ ವೈಸ್ ಹಾಕಬೇಕು ಅಂದ್ಕೊಂಡಿದ್ದೀನಿ. ವಿಡಿಯೋನ ಸಪೋರ್ಟ್ ಮಾಡಿ. ಹೇಗಪ್ಪ ಅಂದರೆ ನಮಗೇನು ಕುರಿ ಶೆಡ್ ಅಂದರೆ ಶೆಡ್ಡೇ ಬೇಕಾಗಿಲ್ಲ ಕುರಿಗಳನ್ನ ಸಾಕಲಿಕ್ಕೆ. ಒಂದು ಸ್ವಲ್ಪ ಜಾಗ ಇದ್ರೂ ಸಾಕು, ಅಲ್ಲಿ ಮೆಸ್ಸ ಹಾಕ್ಕೊಂಡು ಕೂಡ ನಾವು ಕುರಿಗಳನ್ನ ಸಾಕಾಣಿಕೆ ಮಾಡ್ಬೋದು. ಹೈನುಗಾರಿಕೆಗಿಂತ ಕುರಿ ಸಾಕಾಣಿಕೆ ತುಂಬ ಅಂದರೆ ತುಂಬಾ ಈಸಿ. ಅದು ಹೇಗಪ್ಪ ಅಂದರೆ ಕುರಿಗಳು ತುಂಬ ಸೆನ್ಸಿಟಿವ್ ಇರ್ತವೆ, ಬಟ್ ಅವನ್ನ ಮೇಂಟೈನ್ ಮಾಡೋ ರೀತಿ ನಮಗೆ ಗೊತ್ತಿರಬೇಕು. ಯಾವಾಗಲೂ ನಾವು ಕುರಿಗಳನ್ನ ಮೇಂಟೈನ್ ಮಾಡೋ ರೀತಿ, ಅವಕ್ಕೆ ಯಾವ ಫುಡ್ ಬೇಕು, ಸರಿಯಾದ ಸ ಕರೆಕ್ಟ್ ಟೈಮಿಗೆ ಯಾವ ಥರದ ಇಂಜೆಕ್ಷನ್ ಹಾಕಿಸ್ಕೋಬೇಕು ಎಲ್ಲ ನಮಗೆ ಗೊತ್ತಿದ್ದರೆ ಅದು ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಲೆಕ್ಕ. ಪ್ರತಿಯೊಂದು ಕುರಿಗಳಲ್ಲೂ ಆಡು ಆಡೇ ಆಗಿರ್ಬೋದು, ಕುರಿನೇ ಆಗಿರ್ಬೋದು, ಯಾವುದೇ ಮಾಡ್ತೀವಿ ಅಂತ ಅಂದರೂ ನಮಗೆ ಒಂದು ಕಾನ್ಫಿಡೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಫಸ್ಟು ನಮ್ಮಲ್ಲಿ ಕಾನ್ಫಿಡೆಂಟ್ ಇರಬೇಕು. ನಾವು ಮೂವತ್ತು ಕುರಿನ ತಂದು ನಾವು ಎಷ್ಟು ಆದಾಯನ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ತಂದರೂ ಕೂಡ ಯಾವ ಥರ ಮಾಡ್ತೀವಿ, ಯಾವ ಥರ ಸಾಕ್ತೀವಿ ಅನ್ನೋದು ನಮಗೆ ಕಾನ್ಫಿಡೆಂಟ್ ಇರಬೇಕಾಗುತ್ತೆ. ಇದೇ ನಾನು ಎಲ್ಲನೂ ಕೂಡ ಪಾರ್ಟ್ ವೈಸ್ ಮಾಡಿ ಹಾಕ್ತೀನಿ, ಸಪೋರ್ಟ್ ಮಾಡಿ. ಹೆಂಗಪ್ಪ ಅಂದರೆ ಈಗ ನಾವು ಮೂರು ಸಾವಿರ ಕೊಟ್ಟು ಕುರಿಗಳನ್ನ ತರ್ತೀವಿ. ಆ ಕುರಿಗಳು ಕೊನೆಗೆ ಒಂದು ಲಕ್ಷ ರೂಪಾಯಿಗೆ ನಾವು ಮಾರಾಟ ಮಾಡ್ತೀವಿ. ಅದಕ್ಕೆ ಸರಿಯಾದ ಎಲ್ಲಿ ಆಹಾರ ಸಿಗುತ್ತೆ, ಯಾವುದ್ರಲ್ಲಿ ಎಷ್ಟು ಪೌಷ್ಟಿಕಾಂಶಗಳಿರುತ್ತೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಇನ್ನು ಮುಂದೆ. ಪ್ರ ಒಂದು ಕುರಿನಲ್ಲೂ ಡಿಫ್ ಡಿಫ್ರೆಂಟಾಗಿ ಅಂದರೆ ಕುರಿಗಳು ಅಂದರೆ ಅದು ನಿಮಗೂ ಗೊತ್ತು, ತುಂಬ ಅಂದರೆ ಮಟನ್ನಲ್ಲಿ ತುಂಬ ಕಾಯಿಲೆ ಇರೋ ಅಂಥದ್ದು ಎಲ್ಲರಿಗೂ ಗೊತ್ತಿರುತ್ತೆ. ಕುರಿಗಳಿಗೆ ಜಾಸ್ತಿ ಮಟನ್ ಅಂದಮೇಲೆ ಕುರು ಕಾಯಿಲೆ ಅಂತಲೇ ಲೆಕ್ಕ. ಕುರಿಗಳಿಗೆ ಸರಿಯಾದ ಟೈಮ್ಗೆ ವ್ಯಾಕ್ಸಿನ್ನ ಹಾಕಿಸ್ಬೇಕಾಗುತ್ತೆ. ಮೂರು ಮೂರು ತಿಂಗಳಿಗೂ ಒಂದೊಂದು ವ್ಯಾಕ್ಸಿನ್ ಇರುತ್ತೆ. ಆ ಮೂರು ಮೂರು ತಿಂಗಳಿಗೂ ನಾವು ವ್ಯಾಕ್ಸಿನ್ನ ಹಾಕಿಸಿ ಮೇಂಟೈನ್ ಮಾಡ್ತೀವಿ ಅಂದರೆ ನಮಗೆ ರಿಸ್ಕು ಅನಿಸಲ್ಲ. ಅದರ ಇಲ್ಲ ಅಂತ ಅಂದರೆ ಅದು ತುಂಬ ನಮಗೇನೆ ರಿಸ್ಕ್ ಅನಿಸುತ್ತೆ. ಯಾಕಂದರೆ ಬೈ ಚಾನ್ಸ್ ಸಾಯುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನಾವು ಗಮನ ಇಟ್ಟು ಮಾಡಬೇಕಾಗುತ್ತೆ ಕುರಿ ಸಾಕಾಣಿಕೆನ. ಬಟ್ ಆದಾಯ ಇದೆ, ನಾನು ಹೇಗೆ ಅನ್ನೋದನ್ನು ಹೇಳ್ತೀನಿ. ಇದೇ ರೀತಿ ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ. ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಇನ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಎಲ್ಲನೂ. Thank you so much.